ಸಾವಿರಾರು ಜನರನ್ನು ಸಾಗಿಸುವ ಬಸ್ ಒಂದು ಸಾರ್ವಜನಿಕ ಸೌಕರ್ಯವಾಗಿದೆ. ಆದರೆ ಬುರ್ಕಾ ಧರಿಸಿದ ಮಹಿಳೆಯನ್ನು ಬಸ್ಸಿನಲ್ಲಿ ಹತ್ತಲು ನಿರಾಕರಿಸಿದ ಕಂಡಕ್ಟರ್ ನಡೆ ಕೇವಲ ಮಾನವೀಯತೆಗೆ ಧಕ್ಕೆ ತರುವುದಷ್ಟೇ ಅಲ್ಲ, ಸಂವಿಧಾನಿಕ ಹಕ್ಕುಗಳಿಗೂ ಅವಮಾನವಾಗಿದೆ. ತಮಿಳುನಾಡಿನಲ್ಲಿ ನಡೆದ ಈ ಘಟನೆಗೆ ಸ್ಟಾಲಿನ್ ಸರ್ಕಾರ ಕಠಿಣ ಕ್ರಮ ಕೈಗೊಂಡಿದೆ. ಆ ಬಸ್ಸಿನ ಪರ್ಮಿಟ್ ನೇರವಾಗಿ ರದ್ದುಪಡಿಸಿ, ಇನ್ನು ಮುಂದೆ ರಸ್ತೆಯಲ್ಲಿ ಓಡದಂತೆ ಮಾಡಲಾಗಿದೆ. ಧರ್ಮ, ಉಡುಗೆ ಅಥವಾ ನಂಬಿಕೆ ಕಾರಣಕ್ಕೆ ಯಾರನ್ನೂ ಬೇರ್ಪಡಿಸಲು ಆಗುವುದಿಲ್ಲ ಎಂಬುದಕ್ಕೆ ಇದು ದೊಡ್ಡ ಸಂದೇಶವಾಗಿದೆ. ಪ್ರತಿಯೊಬ್ಬರೂ ಸಮಾನ ಹಕ್ಕನ್ನು ಹೊಂದಿದ್ದಾರೆ. ಭೇದಭಾವ ತೋರಿಸುವವರಿಗೆ ಕಠಿಣ ಶಿಕ್ಷೆ ತಪ್ಪದು ಎಂದು ಸರ್ಕಾರ ಸಾಬೀತು ಮಾಡಿದೆ.
சொல்லுங்க, ஓனர் நம்பர் சொல்லுங்க.
94 43 அடிய.
சொல்லுங்க, சொல்லுங்க. 94 43 14 70 13.
14 70 13.
அவர் ஓனர் பேரு? ஓனர் பேர் என்ன?
கேளுங்க, ஓனர் எந்த நம்பர்?
ஓனர் பேர் என்ன?
போட்டுருங்க, போடுங்க, போய் கேளுங்க.
யார் ஓனர்? ஓனர் யாரு? ஓனர் பேர் என்ன?
ஓனர்.
ஏன் ஓனர் பேர் உங்களுக்கு தெரியாது? ஓனர் பேர் உங்களுக்கு தெரியாதா?
வீரபாண்டிய பட்டம் வந்து ஏத்த மாட்டேங்கிறாரா?
தூத்துக்குடி, தூத்துக்குடி.